ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, Kannada astro media YouTube ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದ ಸುಸ್ವಾಗತ. ವೀಕ್ಷಕರೇ, ಈ ಒಂದು ಮಂತ್ರ ನಿಮ್ಮ ಜೀವನವನ್ನು ಬದಲಿಸುತ್ತೆ. ನಾವು ನೋಡಿ, ಕೆಲವರೆಲ್ಲ ಏನು ಮಾಡ್ತಾರೆ, ತಮ್ಮನೇಲಿ ಒಂದು ಹಾಕ್ಬಿಡೋದು, ಅದರಲ್ಲಿ ಏನೋ ಒಂದು ಬರೆದ್ಬಿಟ್ಟಿರ್ತಾರೆ, ಒಳಗಡೆ ನೋಡಿ ಸಬ್ಜೆಕ್ಟ್ ಏನೋ ಇರುತ್ತೆ. ನಮ್ದು ಆ ಥರ ಅಲ್ಲ, ಏನು ಅಲ್ಲಿ ಹಾಕಿರ್ತೀವಿ ಅದನ್ನೇ ಹೇಳಬೇಕು ನಿಮಗೆ. ಯಾವ ರೀತಿಯಲ್ಲಿ ಬದಲಿಸುತ್ತೆ, ಏನು ಬದಲಿಸುತ್ತೆ ಅಂತಕ್ಕಂಥ ವಿಚಾರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದ್ರ ಬಗ್ಗೆ ನಿಮಗೆ ನಾನು ತಿಳಿಸ್ತಾ ಬರ್ತೀನಿ. ನೋಡಿ, ಸಾಮಾನ್ಯವಾಗಿ ಯಾವುದೇ ಸಿದ್ಧಿಗಳನ್ನ ಮಾಡ್ಕೊಳ್ದೇನೆ ಆರಾಮಾಗಿ ತಮ್ಮ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿಯನ್ನು ಪಡ್ಕೊಳ್ತಾ ಹೋಗಬೇಕಾದ್ರೆ ಒಂದು ಅದ್ಭುತವಾಗಿರ್ತಕ್ಕಂಥ ಎನರ್ಜಿ, ಪಾಸಿಟಿವ್ ಎನರ್ಜಿ ಅಂತ ಕರಿತೀವಿ ನಾವು. ಆ ಪಾಸಿಟಿವ್ ಎನರ್ಜಿ ನಮಗೆ ಬಹಳ ಇಂಪಾರ್ಟೆಂಟು. ಆ ಪಾಸಿಟಿವ್ ಎನರ್ಜಿ ಅಂತಕ್ಕಂಥದ್ದು ಇದೆಯಲ್ಲ, ಅದು ನಮ್ಮ ಜೀವನಕ್ಕೆ ಬಹಳ ಒಂದು ಅನುಕೂಲವನ್ನು ಮಾಡಿಕೊಡುತ್ತೆ. ಯಾವ ಥರ ಅನುಕೂಲ ಮಾಡುತ್ತೆ? ಒಂದು ಆರೋಗ್ಯದಲ್ಲಿರ್ಬೋದು, ಅಥವಾ ಒಂದು ನಮಗೆ ಬರುವಂಥ ಒಂದು ದುಡ್ಡಿನ ಬಗ್ಗೆ ಇರ್ಬೋದು, ಅಥವಾ ನಾವು ಮಾಡುವಂತಹ ಕೆಲಸದಲ್ಲಿರ್ಬೋದು. ಇದರಲ್ಲೆಲ್ಲವೂ ಕೂಡ ತುಂಬ ಅನುಕೂಲವನ್ನು ಮಾಡಿಕೊಟ್ಟು ನಮ್ಮ ಜೀವನವನ್ನು ಒಂದು ಒಳ್ಳೆಯ ಮಟ್ಟದಲ್ಲಿ ಕರ್ಕೊಂಡು ಹೋಗುತ್ತೆ. ಅಂತಹ ಒಂದು ಪಾಸಿಟಿವ್ ಎನರ್ಜಿ ನಮ್ಗೆ ಬೇಕು ಅಂದರೆ ಅದಕ್ಕೆ ಒಂದು ಸರಳವಾಗಿರ್ತಕ್ಕಂಥ, ಅತೀ ಸುಲಭವಾಗಿರ್ತಕ್ಕಂಥ ಒಂದು ಮಂತ್ರ ಇದೆ, ಮಹಾಮಂತ್ರ. ಆ ಮಂತ್ರವನ್ನು ಹೇಳಿಬಿಟ್ರೆ ನಿಮಗೆ ಬಹಳ ಒಂದು ಒಳ್ಳೆಯ ಒಂದು ಅನುಕೂಲ ಸಿಗುತ್ತೆ. ಮನುಷ್ಯ ಜೀವನದಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ ನಾಲ್ಕು ಭಾರಿ ಇಂಪಾರ್ಟೆಂಟ್ ಸ್ಟೆಪ್ಗಳಿದು. ನಾಲ್ಕು. ಧರ್ಮ, ನಾವು ಕೊಡುವಂತಹ ತಗೊಳ್ಳುವಂತಹ ಧರ್ಮ. ಅರ್ಥ, ಅರ್ಥ ಅಂದರೆ ನಾವು ಸಂಪಾದನೆ ಮಾಡುವಂಥ ರೀತಿ, ನಮಗೆ ದುಡ್ಡು ಬರುವಂಥ ರೀತಿ. ಕಾಮ, ಕಾಮ ಅಂತ ಹೇಳಿದ್ರೆ ನಾವು ಮ ನಮಗೆ ಬೇಕು. ಕಾಮ ಅಂದ ತಕ್ಷಣ ಕೆಟ್ಟದಾಗಿ ತಿಳ್ಕೊಂಬಿಡ್ತಾರೆ ಕೆಲವರು. ಅದಲ್ಲ, ಕಾಮ ಅಂದರೆ ನಮಗೆ ಬೇಕು ಬೇಕು ಏನು ಬೇಕು, ನಮಗೆ ದುಡ್ಡು ಬೇಕು, ಐಶ್ವರ್ಯ ಬೇಕು, ನಾವು ಮದುವೆ ಮಾಡ್ಕೊಳ್ಳೋಕೆ ಒಂದು ಒಳ್ಳೆಯ ಸುಂದರವಾಗಿರ್ತಕ್ಕಂಥ ಹೆಣ್ಣು ಬೇಕು, ಸುಂದರವಾಗಿರ್ತಕ್ಕಂಥ ಮನೆ ಬೇಕು, ಒಳ್ಳೆಯ ಒಂದು ಕಾರ್ ಬೇಕು, ಇವೆಲ್ಲ ಹೇಳ್ತೀವಲ್ಲ, ಇದೆಲ್ಲ ಕಾಮ. ಇನ್ನು ಈ ಮೂರು ಸಿಕ್ಕಿದ ಮೇಲೆ ಈ ಮೂರನ್ನು ಕರೆಕ್ಟಾಗಿ ನಾವು ಹೊಂದಿಸ್ಕೊಂಡು ಹೋಗ್ಬಿಟ್ರೆ ಕೊನೆಗೆ ಸಿಗೋದೇ ಮೋಕ್ಷ. ಮೋಕ್ಷಕ್ಕೋಸ್ಕರನೇ ಬಹಳಷ್ಟು ಸಿದ್ಧಿ ಪುರುಷರು, ಮಹಾ ಮಹಾಪುರುಷರೆಲ್ಲ ಬಹಳ ಒದ್ದಾಡ್ತಾರೆ. ಮೋಕ್ಷ ಭಾರಿ ಇಂಪಾರ್ಟೆಂಟು.
ಸೊ ಈ ಮೂರು ನಮಗೆ ಅನುಕೂಲ ಆಗಬೇಕು ಅಂದರೆ ನಾನು ಹೇಳುವಂಥ ಈ ಒಂದು ಮಂತ್ರ ಇದೆಯಲ್ಲ, ಇದು ನಿಮಗೆ ತುಂಬ ಚೆನ್ನಾಗಿ ಅನುಕೂಲ ಮಾಡಿಕೊಡುತ್ತೆ. ಈ ಮಂತ್ರವನ್ನು ನೀವು ಒಂದು ಪೇಪರು ಪೆನ್ನು ಇಟ್ಕೊಂಡು ಬರ್ಕೊಳ್ಳಿ. ಪ್ರತಿ ದಿವಸನೂ ಕೂಡ ನಾನು ಹೇಳುವಂಥ ಸಂಖ್ಯೆಯಲ್ಲಿ ಹೇಳುವಂಥ ದಿಕ್ಕಲ್ಲಿ ಕೂತ್ಕೊಂಡು ಈ ಮಂತ್ರವನ್ನು ಹೇಳ್ತಾ ಹೋಗಿ. ಆ ಮಂತ್ರವನ್ನು ಹೇಳೋದ್ರಿಂದ ನಿಮ್ಮ ಜೀವನದಲ್ಲಿ ನಿಮಗೆ ಇರ್ತಕ್ಕಂಥ ಸಾಲಗಳಿರ್ಬೋದು, ಕಷ್ಟಗಳಿರ್ಬೋದು, ಎಲ್ಲವೂ ತೀರ್ಥ ಒಂದು ಒಳ್ಳೆಯ ಅನುಕೂಲ ಆಗ್ತಾ ಬರುತ್ತೆ. ಇಡೀ ಮಂತ್ರಕ್ಕೆ ಅಧಿದೇವತೆ ಯಾರು ಅಂದರೆ ಗಾಯತ್ರಿ. ಆ ಗಾಯತ್ರಿಯ ಒಂದು ಮಂತ್ರ ಇದೆಯಲ್ಲ, ಅದು ಅದ್ಭುತವಾಗಿರ್ತಕ್ಕಂಥದ್ದು. ಅದರಲ್ಲಿ ಪ್ರತಿ ದೇವರಿಗೂ ಕೂಡ ಗಾಯತ್ರಿಯ ಮಂತ್ರ ಇರುತ್ತೆ. ಅಂಥ ಗಾಯತ್ರಿಯನ್ನು ನಾವು ಸ್ಮರಣೆಯನ್ನು ಮಾಡ್ಕೊಳ್ತಾ ಮನಸ್ಸಿನಲ್ಲಿ ಹೇಳುವಂಥ ಮಂತ್ರ ಇದೆಯಲ್ಲ, ಅದನ್ನು ಬರ್ಕೊಂಡು ಕರೆಕ್ಟಾಗಿ ನೀವು ಫಾಲೋ ಮಾಡ್ತಾ ಹೋಗಬೇಕು. ಈ ಮಂತ್ರವನ್ನು ಪ್ರತಿ ಸೋಮವಾರದ ದಿನ ಸಾವಿರದ ಎಂಟು ಸಲ ಪೂರ್ವ ದಿಕ್ಕಿನಲ್ಲಿ ಸೂರ್ಯನ ಕಡೆಗೆ ಮುಖ ಮಾಡಿ ಕೂತ್ಕೊಂಡು ಹೇಳಬೇಕು. ಆ ಮಂತ್ರವನ್ನು ಹೇಳ್ತಾ ಸೂರ್ಯನಿಗೆ ನಮಸ್ಕಾರವನ್ನು ಮಾಡಬೇಕು. ಯಾಕಂದರೆ ಸೂರ್ಯ ಪ್ರತ್ಯಕ್ಷ ದೈವತ, ಆದ್ದರಿಂದ ಸೂರ್ಯನಿಗೆ ನಮಸ್ಕಾರವನ್ನು ಮಾಡಬೇಕು. ತಂದೆ ತಾಯಿಯನ್ನು ಸ್ಮರಣೆ ಮಾಡ್ಕೋಬೇಕು, ಗುರು ಹಿರಿಗೆ ನಮಸ್ಕರಿಸಬೇಕು, ನಾವು ಕೊಡುವಂಥ ಮಂತ್ರವನ್ನು ನೀವು ಜಪ ಮಾಡಬೇಕು. ಇದೆಲ್ಲ ಬಹಳ ಸರಳವಾಗಿರ್ತಕ್ಕಂಥದ್ದು. ನಿಮ್ಮ ಜೀವನದಲ್ಲಿ ನೀವು ಲಕ್ಷಗಟ್ಟಲೆ ಸಾವಿರಗಟ್ಟಲೆ ಹಾಕಿ ಪೂಜೆ ಗೀಜೆ ಪುನಸ್ಕಾರಗಳು ಅವೆಲ್ಲ ಏನೂ ನಮಗೆ ಅಷ್ಟು ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ಇದನ್ನೆಲ್ಲ ನೀವು ರೂಢಿಸ್ಕೊಳ್ತಾ ಹೋಗ್ಬಿಟ್ರೆ ಅದೇ ಸಾಕಷ್ಟು ಆಗಿಬಿಡುತ್ತೆ ಜೀವನ ಪೂರ್ತಿ. ಅಂತಹ ಒಂದು ಮಂತ್ರ ನಿಮಗೋಸ್ಕರ ಬರ್ಕೊಳ್ಳಿ. ಓಂ ತತ್ಪುರುಷಾಯ ವಿದ್ಮಹೇ, ಓಂ ತತ್ಪುರುಷಾಯ ವಿದ್ಮಹೇ ಚಕ್ರತುಂಡಾಯ ಧೀಮಹೇ, ಚಕ್ರ ತುಂಡಾಯ ಧೀಮಹೇ ತನ್ನೋ ನಂದಿ ಪ್ರಚೋದಯಾತ್, ತನ್ನೋ ನಂದಿ ಪ್ರಚೋದಯಾತ್. ಈಗೆಲ್ಲರಿಗೂ ಗೊತ್ತಾಗಿದೆ ಇದು ಯಾರ ಮಂತ್ರ ಅಂಥೇಳಿ. ನಂದಿಯ ಮಂತ್ರ, ಶಿವನ ವಾಹನ ಆಗಿರ್ತಕ್ಕಂಥ ಆ ನಂದಿಯ ಮಂತ್ರ. ಆ ನಂದಿ ಅಂತಕ್ಕಂಥದ್ದು ಎಂಥ ಎನರ್ಜಿ ಅಂದರೆ ಇಡೀ ಭೂಮಂಡಲವನ್ನೇ ತನ್ನ ಹೆಗಲ ಮೇಲೆ ಕರ್ಕೊಂಡು ಓಡಾಡ್ತಾನೆ. ಅಂತಹ ಶಕ್ತಿಶಾಲಿಯಾಗಿರ್ತಕ್ಕಂಥ ನಂದಿಯ ಮಂತ್ರ. ಶಿವಗಣನಾಗಿಲ್ಲಿ ಶಿವಗಣನಲ್ಲಿ ಪ್ರಥಮನಾಗಿರ್ತಕ್ಕಂಥ ನಂದಿ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಫಲವನ್ನು ಕೊಡುವಂತಹ ಪ್ರತ್ಯಕ್ಷ ದೇವರು. ನಾವು ನಂದಿಯನ್ನು ಎಲ್ಲಿ ಬೇಕಾದ್ರೂ ನೋಡ್ತಾ ಹೋಗ್ತೀವಿ. ಹಾಗಾಗಿ ಆ ಒಂದು ನಂದಿಯ ಮಂತ್ರ ಇದೆಯಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಇದು ಗಾಯತ್ರಿ ಮಂತ್ರದ ಜೊತೆಗಿದೆ. ಓಂ ತತ್ಪುರುಷಾಯ ವಿದ್ಮಹೇ ಚಕ್ರತುಂಡಾಯ ಧೀಮಹೇ ತನ್ನೋ ನಂದಿ ಪ್ರಚೋದಯಾತ್. ಈ ಮಂತ್ರವನ್ನು ಹೇಳ್ಕೊಳ್ಳಿ. ಹೇಳುವಂಥ ದಿಕ್ಕು ಇಷ್ಟು ಸಲ ಇದೆಲ್ಲ ಕಂಪ್ಲೀಟಾಗಿ ನೀವು ಮಾಡ್ತಾ ಹೋದರೆ ನಿಮಗೆ ಬಹಳ ಅನುಕೂಲ ಆಗುತ್ತೆ. ಒಂದೊಂದು ಸೋಮವಾರ ನೀವು ಹೇಳ್ಕೊಂಬಿಟ್ರು ಸಾಕಾಗುತ್ತೆ. ಪ್ರತಿ ಸೋಮವಾರ ನೀವು ಹೇಳ್ತಾ ಹೋದರೆ ನಿಮಗೆ ಜೀವನ ಪೂರ್ತಿ ನಿಮಗೆ ಒಳ್ಳೆಯ ಒಂದು ಅನುಕೂಲ ಸಿಗುತ್ತೆ, ಅಭಿವೃದ್ಧಿ ಸಿಗುತ್ತೆ.
ಜೀವನದಲ್ಲಿ ನೀವು ಏನೇನು ಅಪೇಕ್ಷೆ ಪಡ್ತೀರೋ ಅವೆಲ್ಲವೂ ಅನುಕೂಲ ಆಗುತ್ತೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.